K G F industrial corridor survey number ಎರಡರಲ್ಲಿ ಕೇಂದ್ರ ಮೀಸಲು ಪಡೆ ಆರಂಭಿಸಲು ಸರ್ಕಾರ ಪೊಲೀಸ್ ಇಲಾಖೆಗೆ ನೂರು ಎಕರೆ ಜಮೀನು ಮೀಸಲು ಇರಿಸಿರುವುದಾಗಿ ಸಶಸ್ತ್ರ ಮೀಸಲು ಪಡೆಯ ಎಡಿಜಿಪಿ ಉಮೇಶ್ ಕುಮಾರ್ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ಕೊಟ್ಟರು. ರಾಜ್ಯದಲ್ಲಿ ನೂತನವಾಗಿ ಎರಡು ಸಶಸ್ತ್ರ ಮೀಸಲು ಪಡೆ ಬೆಟಾಲಿಯನ್ ಪ್ರಾರಂಭಿಸಲು ಸರ್ಕಾರ ಹಸಿರು ನಿಶಾನೆ ತೋರಿದ್ದು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಪ್ರಸಿದ್ಧ ಪ್ರವಾಸಿ ಸ್ಥಳ ನಂದಿ ಬೆಟ್ಟದ ಆವತಿ ಗ್ರಾಮದ ಬಳಿ ಹಾಗೂ ಕೆಜಿಎಫ್ ತಾಲೂಕಿನ ಚಿನ್ನದ ಗಣಿ ಪ್ರದೇಶದ ಸರ್ವೆ ನಂಬರ್ ಎರಡರಲ್ಲಿ ಐಆರ್ಬಿ ಆರಂಭಿಸಲಿದ್ದು, ಬೆಟಾಲಿಯನ್ಗಳ ತರಬೇತಿ, ವಸತಿ, ವೈದ್ಯಕೀಯ ಒಳಗೊಂಡಂತೆ ಹಲವು ಸೌಲಭ್ಯಗಳನ್ನು ಒದಗಿಸಲಾಗುತ್ತದೆ ಅಂತ ಹೇಳಿದರು. ಗಡಿ ಪ್ರದೇಶ ಕೋಲಾರ, ಕೆಜಿಎಫ್ ಭಾಗಗಳಲ್ಲಿ ಐಆರ್ಬಿ ಅವಶ್ಯಕತೆ ಇದ್ದು, ಚುನಾವಣೆಗಳು, ಬಂದ್ಗಳು, ಪ್ರತಿಭಟನೆಗಳು, ಗಣ್ಯಾತಿ ಗಣ್ಯರು ಆಗಮಿಸುವ ವೇಳೆ ಹಾಗೂ ಅವರ ಕಾರ್ಯಕ್ರಮಗಳಿಗೆ ಸೂಕ್ತ ಬಂದೋಬಸ್ತ್ ಒದಗಿಸುವುದು ಐಆರ್ಬಿಯ ಉದ್ದೇಶವಾಗಿದೆ ಎಂದರು. ಸುದ್ದಿಗೋಷ್ಠಿಗೂ ಮುನ್ನ ಎಡಿಜಿಪಿ ಉಮೇಶ್ ಕುಮಾರ್ ಅವರು ಐಆರ್ಬಿ ಸ್ಥಾಪನೆಯಾಗುವ ನೂರು ಎಕರೆ ಪ್ರದೇಶದ ನಕ್ಷೆಯನ್ನ ಡ್ರೋನ್ ಮೂಲಕ ವೀಕ್ಷಿಸಿ ಎಂಜಿನಿಯರ್ ಹಾಗೂ ಗುತ್ತಿಗೆದಾರರಿಂದ ಮಾಹಿತಿ ಪಡೆದರು. ಒಟ್ಟಾರೆ ಕೆಜಿಎಫ್ ಗಣಿ ಪ್ರದೇಶದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ನೂರು ಎಕರೆ ವಿಸ್ತೀರ್ಣದಲ್ಲಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ಸಾರ್ವಜನಿಕರ ಹಿತ ಕಾಯಲು ಪ್ರಾರಂಭವಾಗುತ್ತಿರುವ ಕೇಂದ್ರ ಸಶಸ್ತ್ರ ಮೀಸಲು ಪಡೆ ನಿಜಕ್ಕೂ ಒಂದೊಳ್ಳೆ ಕಾರ್ಯ ಅನ್ನೋದು ನಮ್ಮ ವಾಹಿನಿಯ ಉದ್ದೇಶವಾಗಿದೆ.
ಎ ಡಿ ಜಿರವರು ವಿಸ್ತಾರವಾಗಿ ಆ, ಇಲ್ಲಿ I R B ಬಗ್ಗೆ ಈಗಾಗಲೇ ಹೇಳಿದ್ದಾರೆ. ನಾನು ಎ ಡಿ ಜಿರವರ ಪರವಾಗಿ ಹಾಗೂ ನಮ್ಮ ಕೆ ಎಸ್ ಆರ್ ಪಿ ರವರ ಪರವಾಗಿ S P K G F Shantaraju, ಇಲ್ಲಿ ಕೋಲಾರ ಡಿ ಸಿ ಹಾಗೂ ತಹಸೀಲ್ದಾರ್ ಅವ್ರನ್ನ ಧನ್ಯವಾದ ಅರ್ಪಿಸ್ತೇನೆ. ಯಾಕಂದರೆ ಅವರು ನಾವಿಲ್ಲಿ ಕೆ ಜಿ ಎಫ್ ಅಲ್ಲಿ ಒಂದು I R B ಮಾಡಬೇಕಂತ ಅವ್ರಿಗೆ ಹೇಳಿದಾಗ within one or two weeks ಅವರು ಲ್ಯಾಂಡ್ ಐಡೆಂಟಿಫೈ ಮಾಡಿ ಎರಡು ಮೂರು ತಿಂಗಳ ಒಳಗಡೆ ಪೊಲೀಸ್ ಇಲಾಖೆಗೆ ಈ ಲ್ಯಾಂಡನ್ನು ಹಸ್ತಾಂತರ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಇನ್ನೊಮ್ಮೆ ನಾನು ಧನ್ಯವಾದ ಅರ್ಪಿಸ್ತೇನೆ. ಈಗಾಗಲೇ ಎ ಡಿ ಜಿರವರು ಹೇಳಿದ್ದಾರೆ, I R B ಇದು ಸೆಂಟ್ರಲ್ ಮತ್ತು ಸ್ಟೇಟ್ ಫಂಡಿಂದ ಆಗುವಂಥ ಒಂದು ಪಡೆ. ಕರ್ನಾಟಕದಲ್ಲಿ ಈಗಾಗಲೇ ನಮ್ಮಲ್ಲಿ ಹನ್ನೆರಡು ಕೆ ಎಸ್ ಆರ್ ಪಿ ಇದೆ ಮತ್ತು ಎರಡು I R B ಈಗಾಗಲೇ ಇದೆ, ವಿಜಯಪುರದಲ್ಲಿ ಮತ್ತು ಮುನ್ರಾಬಾದಲ್ಲಿ. ಈಗಾಗಲೇ ಇರುವಂಥ ಕೆ ಎಸ್ ಆರ್ ಪಿ ಮತ್ತು I R B ಎಲ್ಲ ಬ್ಯಾಂಗ್ಳೂರು ನಗರದಲ್ಲಿ, ಕರ್ನಾಟಕದ ಮಧ್ಯಭಾಗದಲ್ಲಿ, ಕೋಸ್ಟಲ್ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿದೆ. ಈ ಭಾಗದಲ್ಲಿ ಈ ಹಿಂದೆ ಇನ್ನೂ ಯಾವುದೇ ಕೆ ಎಸ್ ಆರ್ ಪಿ ಆಗಲಿ I R B ಆಗಿರಲಿಲ್ಲ. ಸೊ ಹಾಗಾಗಿ ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ, ಕೆ ಜಿ ಎಫ್, ಇಲ್ಲಿ ಯಾವುದೇ ಕೆ ಎಸ್ ಆರ್ ಪಿ ಬೇಡಿಕೆ ಇದ್ದಾಗ ಬ್ಯಾಂಗ್ಳೂರಿಂದ ಬಂದು ಹೋಗುವಂಥ ಪರಿಸ್ಥಿತಿ ಇತ್ತು. ಸೊ ಇಲ್ಲಿ ಒಂದು ಆರ್ಮ್ಡ್ ಫೋರ್ಸ್ ಪಡೆಯೋದು ಅವಶ್ಯಕತೆ ಇದೆ ಅಂತ ಎ ಡಿ ಜಿರವರು ನಾವೊಂದು ಪ್ರಸ್ತಾವನೆ ಕಳಿಸ್ಕೊಟ್ಟಿದ್ವಿ. ಸೊ ಇಲ್ಲಿ ಕೆ ಜಿ ಎಫ್ ಅಲ್ಲಿ ಈಗ I R B sanction ಆಗಿದೆ. ಸೊ ಇದರಿಂದ ಕೆ ಜಿ ಎಫ್ ಅಲ್ಲಿರ್ಬೋದು, ಕೋಲಾರ ಇರ್ಬೋದು, ಚಿಕ್ಕಬಳ್ಳಾಪುರ ಮತ್ತು ಸುತ್ತಮುತ್ತ ಪೊಲೀಸ್ ಸ್ಟೇಷನಲ್ಲಿ ಯಾವುದೇ ಥರದ ಕಾನೂನು ಸುವ್ಯವಸ್ಥೆ ಉಂಟಾದಾಗ ಇಲ್ಲಿಂದ ಶೀಘ್ರದಲ್ಲಿ ಆ, ಪಡೆಗಳು ಇಲ್ಲಿಂದ ಹೋಗ್ಬೋದು. ಸೊ ಬ್ಯಾಂಗ್ಳೂರಿಂದ ಇಷ್ಟು ದೂರ ಬರುವಂಥದ್ದು ಪರಿಸ್ಥಿತಿ ಏನಿತ್ತು, ಅದನ್ನು ನಾವು ಅದನ್ನು ಅವಾಯ್ಡ್ ಮಾಡ್ಬೋದು.